ಜನವರಿ ಹದಿನೆಂಟರಂದು ಕಮಿಟಿ ಇರುತ್ತೆ. ಕಮಿಟಿಯಲ್ಲಿ ಆಯ್ಕೆಗೊಂಡಂತಹ ಉತ್ತಮ ರಾಸುಗಳಿಗೆ ಚಿನ್ನವನ್ನ ಬಹುಮಾನವನ್ನಾಗಿ ಕೂಡ ಕೊಡಲಾಗುತ್ತೆ. ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ತಮ್ಮ ರಾಸುಗಳೊಂದಿಗೆ ಜಾತ್ರೆಗೆ ಭೇಟಿ ಕೊಟ್ಟು ಎಲ್ಲಾ ಜಾತ್ರೆಗಳಂತೆ ಕೆಂಗಲ್ ಆ, ದನಗಳ ಜಾತ್ರೆಯನ್ನು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದೀವಿ. ಸರ್, ಏನ್ ಹೇಳ್ತೀರಾ ಜಾತ್ರೆ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ. ಈ ಮೂಲಕ ತಮ್ಮ ರೈತ ರೈತಾಪಿಯವರುಗಳು ತಿಳಿಸೋದೇನೆಂದ್ರೆ, ನಮ್ಮ ಅಯ್ಯನಗುಡಿ ಪುರಾತನ ಕಾಲದ ಒಂದು ಜಾತ್ರೆ ಸುಮಾರು ಕಾ ತಲಾತಲಾಂತರದಿಂದ ನಡ್ಕೊಂಡ್ ಬರ್ತಿದೆ. ಕೆಲವು ಕಾರಣಗಳಿಂದ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾ ಇತ್ತು. ಹಾಗಾಗಿ ಈ ಮೂರು ವರ್ಷದಿಂದ ನಾವು ಒಂದು ಕಮಿಟಿ ಮಾಡಿಕೊಂಡು ಅಯ್ಯನಗುಡಿ ದನಗಳ ಜಾತ್ರಾ ಒಂದು ಸೇವಾ ಟ್ರಸ್ಟ್ ಅಂತ ಒಂದು ಕಮಿಟಿ ಮಾಡಿಕೊಂಡು ಆ ಪ್ರತಿ ವರ್ಷ ಒಳ್ಳೆ ರಾಸುಗಳಿಗೆ ಬಹುಮಾನ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಕ ಜಾತ್ರೆಗೆ ರೈತರಲ್ಲಿ ನಾನು ಕಳಕಳಿಯಾಗಿ ಬೇಡ್ಕೊಳ್ಳೋದೇನು ಅಂದರೆ, ತಮ್ಮಲ್ಲಿ ಸಾಕಿರುವಂಥ ರಾಸುಗಳನ್ನು, hallikar ರಾಸುಗಳನ್ನು ಕರೆತಂದು ನಮ್ಮ ಈ ಅಯ್ಯನಗುಡಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮೊದಲನೆಯಾಗಿ ಪ್ರಾರ್ಥಿಸ್ಕೊಳ್ತೀನಿ. ಹಾಗೆ ಎರಡನೇದಾಗಿ ನಾವು ಹದಿನೈದರಿಂದ ಏನು ಇಪ್ಪತ್ತನೇ ತಾರೀಕುವರೆಗೂ ಅಯ್ಯನಗುಡಿ ಜಾತ್ರೆ ನಡೆಸ್ತಿದ್ದೀವಿ. ಅದರಲ್ಲಿ ಭಾನುವಾರ ಅಂದರೆ ಹದಿನೆಂಟನೇ ತಾರೀಕು ಭಾನುವಾರ ಸೆಲೆಕ್ಷನ್ ಕಮಿಟಿ ಇರುತ್ತೆ. ಸೆಲೆಕ್ಷನ್ ಕಮಿಟಿಲಿ ಮೂರು ವರ್ಗ ಮೂರು ವರ್ಗ ಇರುತ್ತೆ. ಏನು ಅಂದರೆ ಅಲ್ಲಾಗದೇ ಇರೋ ಜೋಡೆತ್ತುಗಳು, ಅದೇ ಥರ ಎರಡಲ್ಲೂ ನಾಲ್ಕಲ್ಲು ಆರಲ್ಲೂ ಕಡೆ ಎತ್ತುಗಳು, ಹಾಗೆ ಜೋಡ ಹಸು ಜೋಡಿ ಹಸುಗಳು ಅಂದರೆ ಅಲ್ಲಾಗದೇ ಇರೋ ಹಸುಗಳು ಎರಡಲ್ಲೂ ನಾಲ್ಕಲ್ಲು ಆರಲ್ಲೂ ಕಡೆ ಹಸುಗಳು ಇರುತ್ತೆ. ಮೂರನೇದು ಬಂದು ನಮ್ಮ ಭಾಗದಲ್ಲಿ ಏನಂದ್ರೆ ಈ ಮೂಲ hallikar ಹುಟ್ಟಿರುವಂಥ ಊರು ಅಂದ್ರೆ ರಾಮನಗರ ಜಿಲ್ಲೆ ಮುಖ್ಯವಾಗಿ.
ರಾಮನಗರ, ಹೌದು.
ಹಾಗಾಗಿ ಬಿತ್ತನೆ ಹೋರಿಗಳಿಗೂ ನಾವು ಒಂದು ಬಹುಮಾನ ಕೊಡ್ಬೇಕು. ಸೇಮ್ ಅದ್ರಲ್ಲೂ ಅಷ್ಟೇನೆ, ಎರಡ್ ಅಲ್ಲಾಗದೇ ಇರುವಂಥ ಹೋರಿಗಳು ಎರಡಲ್ಲೂ ನಾಲ್ಕಲ್ಲು ಮತ್ತು ಆರಲ್ಲೂ ಕಡೆಯಲ್ಲಿಗೆ ಬಹುಮಾನ. ಈ ಎಲ್ಲಾ ಕ್ಯಾಟಗರಿಯಲ್ಲೂ ಏನ್ ಮಾಡ್ತಾ ಇದೀವಿ, ಬೆಸ್ಟ್ ಆಫ್ ತ್ರೀ. ಈಗ ಎಕ್ಸಾಂಪಲ್ ಎರಡು ಹಾಲ ಹಾಲಲ್ಲಿನ ಕರುಗಳು ಅಂದ್ರೆ ಬೆಸ್ಟ್ ಆಫ್ ತ್ರೀ, ಎಲ್ಲ ಮೂರು ಬಹುಮಾನಗಳು ಚಿನ್ನ ಹಾಗೂ ಪ್ರಶಸ್ತಿ ಪತ್ರ ಇರುತ್ತೆ. ಇನ್ನೊಂದು ವಿಶೇಷವಾಗಿ ಈ ವರ್ಷ ಏನ್ ಅನ್ಕೊಂಡಿದೀವಿ ಅಂದ್ರೆ ಹಸುಗಳು ಹಸುಗಳು ಅಂದ್ರೆ ಹೆಣ್ಣು ಕರುವಿನ ಹಸುಗೆ ಮೂರು ಜೋಡಿ, ಹಾಗೆ ಹೋರಿಗರು ಹಸುವಿನ ಮೂರು ಜೋಡಿಗೆ ಆ ವಿಶೇಷವಾಗಿ ಕ್ಯಾಶ್ ಇದು ಬಹುಮಾನ ಆಗಿ ಅನ್ಕ ಹಮ್ಮಿಕೊಂಡಿದ್ದೀವಿ.
ವಿಶೇಷವಾಗಿ
ಆ ಹಾಗಾಗಿ ತಮ್ಮಲ್ಲಿ ಈ ರೈತರುಗಳಲ್ಲಿ ನಾನೊಂದು ಈ ಹೋದ ವರ್ಷನೂ ನಿಮ್ಮ ಸಹಕಾರ ನಮ್ಗೆ ತುಂಬಾ ಚೆನ್ನಾಗಿತ್ತು. ಈ ವರ್ಷ ಏನ್ ಈಗ ನಾವು ಇವತ್ತು ಇಲ್ಲಿ ಕೂತಿದ್ದೀವಿ, ಸಪ್ಲಮ್ಮ ದೇವಿ ಆ ತಾಯಿ ಆಶೀರ್ವಾದ ಪಡ್ಕೊಂಡು ಇವತ್ತು ತಮ್ಮ ಮುಂದೆ ತಮ್ಮ ಚಾನಲ್ ಮೂಲಕ ರೈತರು ಕೇಳ್ಕೊಳ್ತಿದ್ದೀನಿ, ಇದೇ ತರ ನಮ್ಮ ಜಾತ್ರೆಯನ್ನು ಏನ್ ಅಯ್ಯನಗುಡಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ರೈತರುಗಳು ನಾನು ವಿನಂತಿಸ್ಕೊಳ್ತೀನಿ.
ಸೊ ಎಲ್ಲಾ ಜಾತ್ರೆಗಳನ್ನ ಯಾವ ರೀತಿ ಯಶಸ್ವಿಗೊಳಿಸ್ಕೊಟ್ರು ಅದೇ ರೀತಿ ಅಯ್ಯನಗುಡಿ ಆ, ಕೆಂಗಲ್ ಜಾತ್ರೆಯನ್ನು ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಡಿ ಅಂತ ನಾವು ಕೂಡ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದೀವಿ.
ನಮಸ್ಕಾರ. ಈಗ ನಾವು ಸಪ್ಲಮ್ಮ ಜಾತ್ರೆಯಲ್ಲಿ ಎಲ್ಲ ಇಲ್ಲಿ ಸೇರಿದ್ವಿ. ನಾವು ಇಲ್ಲಿ ಜಾತ್ರೆ ನೋಡ್ತಾ ಇದೀವಿ, ಯಾವ ರೀತಿ ಯಶಸ್ವಿಯಾಗಿ ಯಾವ ರೀತಿ ಎಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಎಲ್ಲ ಇದು ಮಾಡ್ತಿದ್ದಾರೆ. ದಯವಿಟ್ಟು ಎಲ್ಲ ಒಂದು ರೈತ ಬಾಂಧವರಲ್ಲಿ ಕೇಳ್ಕೊಳೋದ್ರಿಂದ ನಮ್ಮ ಕೆಂಗಲ್ ಜಾತ್ರೆಗೆ ಇದೇ ರೀತಿ ಇದಕ್ಕಿಂತ ಹೆಚ್ಚಾಗಿ ಎಲ್ಲ ರೈತ ಬಾಂಧವರು ಬಂದು ಯಶಸ್ವಿಗೊಳಿಸ್ಬೇಕಾಗಿ ಕೇಳ್ಕೊತೀನಿ. ಮತ್ತು ಇನ್ನೊಂದು ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಏನು ಬಯಸ್ತೀನಿ ಏನಂದರೆ, ಬೇರೆ ಎಲ್ಲ ಜಾತ್ರೆಗಳಲ್ಲಿ ಕಮಿಟಿಗಳಲ್ಲಿ ಏನು ಮಾಡ್ತಾರೆ, ಏನು ಪ್ರೈಸು ಇದು ಮಾಡ್ತಾರೆ, ಆ ಒಂದು ಇದರಲ್ಲಿ ದೇವಸ್ಥಾನದ್ದು ಒಂದು ಮುಖ್ಯ ಪಾತ್ರ ಇರುತ್ತೆ. ಆದರೆ ಇಲ್ಲಿ ನಮ್ಮ ಕೆಂಗಲ್ ಜಾತ್ರೆಯಲ್ಲಿ ಯಾವುದೇ ಒಂದು ಬೇರೆ ಯಾರೇ ಒಂದು ರಾಜಕೀಯದ ಇರ್ಬೋದು, ಒಂದು ದೇವಸ್ಥಾನ ಟ್ರಸ್ಟಿಂದ ಇರ್ಬೋದು, ಯಾವುದೇ ಒಂದು ಯಾವುದೇ ಒಂದು ಸಣ್ಣ ಒಂದು ಹೆಲ್ಪನ್ನು ತಗೊಂಡೆ ನಾವು ಸ್ವಂತ ಕಮಿಟಿ ಮಾಡಿಕೊಂಡು, ನಮ್ಮ ಪಾರ್ಥಸಾರಥಿ ಇರ್ಬೋದು, ನಾವಿರ್ಬೋದು, ರವೀಣ್ಣವ್ರು ಇರ್ಬೋದು, ನಾವೊಂದು ಹತ್ತು ಹದಿನೈದು ಜನ ಸೇರ್ಕೊಂಡು ಕಮಿಟಿ ಮಾಡಿಕೊಂಡು ನಮ್ಮ ಸ್ವಂತ ದುಡ್ಡಿಂದ ಖರ್ಚು ಮಾಡಿ ಈ ಒಂದು ಕೆಂಗಲ್ ಜಾತ್ರೆನ ಯಶಸ್ವಿ ಮಾಡಬೇಕು. ಮತ್ತು ರೈತರಿಗೆ, ಮುಖ್ಯವಾಗಿ ರೈತರುಗಳಿಗೆ, ದನ ಸಾಕೋರಿಗೆ, ಹೋರಿಗಳು ಪ್ರಿಯರಿಗೆ ಒಂದು ಬಹುಮಾನ ಇದು ಮಾಡಿ ಅವ್ರಿಗೆ ಉತ್ತೇಜನ ನೀಡಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ.
ಸೊ ಇನ್ನೊಂದು ಹೇಳ್ಬೇಕು ಕೆಂಗಲ್ ಜಾತ್ರೆ ಬಗ್ಗೆ ವಿಶೇಷವಾಗಿ ಏನು ಅಂತಂದ್ರೆ, ಕೆಂಗಲ್ ಜಾತ್ರೆ ಆ, ಸಾಕಷ್ಟು ಒಂದ್ ರೀತಿ ಅಳಿವಿನಂಚಿಗೆ ಹೋಗಿದ್ದಂತಹ ಒಂದು ಜಾತ್ರೆ. ಸೊ ಇದನ್ನ ಹೀಗೆ ಬಿಡ್ ಹೀಗೆ ಬಿಡಬಾರ್ದು, ಇದನ್ನ ಜಾತ್ರೆನ ಕೈಗೆ ತಗೊಂಡು ಒಂದು ಉನ್ನತ ಮಟ್ಟಕ್ಕೆ ತಗೊಂಡ್ ಹೋಗ್ಬೇಕು ಅಂತ ಸೊ ಇವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಒಂದ್ ಕಮಿಟಿಯನ್ನ ರಚನೆ ಮಾಡ್ಕೊಂಡು ಸಾಕಷ್ಟು ಅದಕ್ಕೆ ಬ್ಯಾಕ್ ಗ್ರೌಂಡ್ ವರ್ಕ್ ಅನ್ನ ಮಾಡಿ, ಸಿಕ್ಕಾಪಟ್ಟೆ ಅದಕ್ಕೆ ಆ, ಸಾಕಷ್ಟು ವಾಟ್ಸಪ್ ಗ್ರೂಪ್ಗಳನ್ನ ಕ್ರಿಯೇಟ್ ಮಾಡಿ, ಜನಗಳನ್ನ ಅದಕ್ಕೆ ಆ್ಯಡ್ ಮಾಡಿ, ಸಾಕಷ್ಟು ಜನರಿಗೆ ಅವೇರ್ನೆಸ್ ಅನ್ನ ಮೂಡಿಸಿ ಈ ರೀತಿ ನಾವು ಜಾತ್ರೆ ಮಾಡ್ತಿದೀವಿ, ರೈತರೆಲ್ಲ ಬರಬೇಕು ಅಂತ. ಲಾಸ್ಟ್ ಇಯರ್ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿ ಜಾತ್ರೆನ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋದ್ರು. ಸೊ ಒಂದು ರೈತರಿಗೆ ಬಹುಮಾನವನ್ನು ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಕೊಟ್ಟಿದ್ರು, ಚಿನ್ನವನ್ನ ಬಹುಮಾನವನ್ನಾಗಿ ಕೊಟ್ಟಿದ್ರು. ರೈತರು ಸಾಕಷ್ಟು ಸಂಖ್ಯೆಯಲ್ಲಿ ಕಳೆದ ಬಾರಿ ಅಯ್ಯನಗುಡಿ ಜಾತ್ರೆಗೆ ಭೇಟಿ ಕೊಟ್ಟು ಯಶಸ್ವಿಗೊಳಿಸ್ಕೊಟ್ಟಿದ್ರಿ. ಬಟ್ ಈ ಈ ಬಾರಿ ಸಾಕಷ್ಟು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ರೈತರು ತಮ್ಮ ರಾಸುಗಳೊಂದಿಗೆ ಜಾತ್ರೆಗೆ ಬರಬೇಕು. ಅಷ್ಟೇ ಅಲ್ಲ, ಸಾಕ ತಮ್ಮ ಆ, ರಾಸುಗಳನ್ನ ಕರ್ಕೊಂಡ್ ಬರ್ಬೇಕು, ಜಾತ್ರೆಯನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಡ್ಬೇಕು. ಇಲ್ಲಿ ಯಾವುದೇ ರೀತಿಯಾದಂತಹ ದೇವಸ್ಥಾನದ ಆ ಇಲ್ಲಿ ತೀರ್ಮಾನ ಇರೋದಿಲ್ಲ. ಇವರ ಕಮಿಟಿ ಏನಿದೆ, ಇವರ ಕಮಿಟಿಯ ತೀರ್ಮಾನವೇ ಅಂತಿಮ ತೀರ್ಮಾನ ಆಗಿರುತ್ತೆ.
ಅಂತಿಮ
ಸೊ ಇವರದ ಏನ್ ಇವರ ಒಂದು ಫ್ರೆಂಡ್ಸ್ ಎಲ್ಲ ಸೇರಿ ಏನೊಂದು ಕಮಿಟಿ ಮಾಡ್ಕೊಂಡಿದ್ದಾರೆ ಜಾತ್ರೆಗೋಸ್ಕರ, ಸೊ ಅವರ ಒಂದು ನಿರ್ಧಾರನೇ ಅಂತಿಮ ನಿರ್ಧಾರ ಆಗಿರುತ್ತೆ. ಹದಿನೆಂಟನೇ ತಾರೀಕು ಕಮಿಟಿ ಇರುತ್ತೆ. ಸೊ ಅದರಲ್ಲಿ ಆಯ್ಕೆಗೊಂಡಂತಹ ಉತ್ತಮ ರಾಸುಗಳಿಗೆ ಉತ್ತಮ ಬಹುಮಾನವನ್ನು ಕೊಡ್ತಾರೆ. ಸರ್ ಹೇಳ್ದಾಗೆ ಹಸುಗಳಿಗೆ ಮತ್ತು ಬೀಜದ ಹೋರಿಗಳಿಗೂ ಕೂಡ ವಿಶೇಷವಾಗಿ ಈ- ಈ ಬಾರಿ ಪ್ರಾಧಾನ್ಯತೆಯನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಜಾತ್ರೆಗೆ ಭೇಟಿ ಕೊಡಿ.
ಈ ಸತಿ ಹಸು ಕರುಗೂ ಇದೆ.
ಹ್ಮ್
ಹೋದ್ ಸತಿ ಹಸು ಕರುಗೆಲ್ಲ ಬರೀ ಹೋರಿಗಳಿಗೆ ಮತ್ತು ಹಸುಗಳಿಗೆ ಬಿತ್ತನೆ ಹೋರಿಗೆ ಮಾತ್ರ ಮಾಡಿದ್ದು. ಈ ಸತಿ ನಮ್ಮ ಕುರುಬರಳ್ಳಿ ಮೇಷ್ಟ್ರು ಅಂತ ನಮ್ಮ ಹಿರೀಕರಿದ್ರು, ನಮ್ಮ ಕಮಿಟಿಲೇ ಹಿರೀಕರಿದ್ರು, ಅವರು ಒಂದು ಪುಣ್ಯಸ್ಮರಣೆಗೋಸ್ಕರ ಈ ಸತಿ ಹಸು ಕರುಗೆ, ಹೆಣ್ಣು ಕರುಗೂ ಮತ್ತು ಓರ್ಗರು ಎರಡಕ್ಕೂ ಹಸು ಕರುಗೆ, ಉತ್ತಮ ಹಸು ಕರುಗೆ ಮೂರು ಮೂರು ಪ್ರೈಸ್ನ ಕ್ಯಾಶ್ ಪ್ರೈಸ್ ಆಗಿ ನಮ್ಮ ಸ್ವಂತ ಒಂದು ಇದರಿಂದ ನಾವು ಕೊಡ್ತಾ ಇದ್ದೀವಿ.
ಹಾ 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 ಓಕೆ ಹಾ ಹ್ಮ್ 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 ಓಕೆ, ಏನ್ ಹೇಳ್ತೀರಾ ಸರ್?
ದಯವಿಟ್ಟು ಎಲ್ಲ ರೈತರು ಬಾಂಧವರು ಬಂದು ಕೆಂಗಲ್ ಜಾತ್ರೆನ ಯಶಸ್ವಿಗೊಳಿಸ್ಬೇಕಾಗಿ ಕೇಳ್ಕೊತೀನಿ.
ನಮ್ಮೊಟ್ಟಿಗೆ ಹಳ್ಳಿ ರೈತ ಅಂಬರೀಶ್ ಸರ್ ಇದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಜಾತ್ರೆಗೆ ಬಂದಿದ್ದಾರೆ. ಘಾಟಿ ಜಾತ್ರೆನಲ್ಲಿ ಆ, ಸಾಕಷ್ಟು ಸೌಲಭ್ಯಗಳನ್ನ ರೈತರಿಗೆ ಒದಗಿಸಿದ್ರು. ಹಾಗೆ ಆ maravenarayanappa ತಾತ ಅವರ ಮೆರವಣಿಗೆಯಲ್ಲಿ ನಮ್ಮ ರೈತ ನಮ್ಮ ಸ್ಟಾರ್ ಅನ್ನುವಂತಹ ಒಂದು ಸ್ಲೋಗನ್ ಮೇರೆಗೆ ಆ maravenarayanappa ತಾತ ಅವರನ್ನ ಬೆಳ್ಳಿ ರಥದಲ್ಲಿ ಕೂರಿಸಿ ಮೆರವಣಿಗೆ ಮಾಡಿದ್ರು. ಸೊ ಬನ್ನಿ ಮಾತಾಡ್ಸೋಣ. ಹಾಯ್ ಸರ್, ನಮಸ್ತೆ.
ನಮಸ್ಕಾರ.
ಸೊ ಜಾತ್ರೆಗೆ ಬಂದಿದ್ದೀರಾ, ಹೆಂಗ ಅನಿಸ್ತಾ ಇದೆ ಸಫಲಮ್ಮ ಜಾತ್ರೆ? ಹೆಂಗ ಅನ್ಸ್ತಾ ಇದೆ?
ತುಂಬಾ ಖುಷಿ ಅನ್ಸುತ್ತೆ ಮೇಡಮ್. ಯಾಕಂದ್ರೆ ಈ ಒಂದು ಜಾತ್ರೆ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಹಾಗೆ ನಮ್ಮ ಬಯಲುಸೀಮೆ ಜಾತ್ರೆಯಲ್ಲಿ ಎರಡನೇ ಜಾತ್ರೆ ಅಂತಾನೆ ಹೇಳ್ಬೋದು.
ಓಕೆ,
ಸೊ ಈ ಒಂದು ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಅದು ಎಕ್ಸ್ಪೆಷಲಿ ನಮ್ಮ ಬಯಲುಸೀಮೆ ಘಾಟಿ ಬಿಟ್ರೆ ನೆಕ್ಸ್ಟ್ ಜಾತ್ರೆ ಇದೆ ಅಂತ ಅಂತಾನೆ ಹೇಳ್ಬೋದು. ಸೊ ಘಾಟಿಯಲ್ಲಿ ತಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು ಅನೇಕ ಮೂಲಭೂತ ಸೌಕರ್ಯಗಳು ಇಡೀ ರಾಜ್ಯಕ್ಕೆ ಒಂಥರ ಹೊಸ ಅಲೆ ತರ ಕ್ರಿಯೇಟ್ ಮಾಡಿದ್ವಿ. ಅದೇ ತರ ನಮ್ಮ ಇದು ಅಷ್ಟೇ, ನಮ್ಮ ಘಾಟಿ ಜಾತ್ರೆನೇ ಅಂತಾನೆ ನಾವು ತಿಳ್ಕೊಳ್ಳೋದು. ಯಾಕಂದ್ರೆ ಸಪ್ಪಲಮ್ಮ ಜಾತ್ರೆ ಎಲ್ಲ ಅಣ್ತಮ್ಮಿಂದ್ರ ಜಾತ್ರೆನೇ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನಾವು ನೋಡ್ತಕ್ಕಂಥದ್ದು ನಮ್ಮ ಟೇಕಲ್ ವೆಂಕಟೇಶ್ ಅಣ್ಣವ್ರು ಇಡೀ ರಾಜ್ಯಕ್ಕೆ ಅವ್ರದೇ ಅತಿ ಹೆಚ್ಚಾಗಿ ಉದ್ದ ಆಗಿರ್ಬೋದು, ಸಾಕಿರೋದ್ರಲ್ಲಾಗಿರ್ಬೋದು, ಚೆನ್ನಾಗಿರೋ ಎತ್ತು ಸಾಕಿರ್ತಕ್ಕಂಥವ್ರು ಇಡೀ ರಾಜ್ಯದಲ್ಲಿ ಎತ್ತುಗಳಲ್ಲಿ ಅವ್ರೊಬ್ರೇ ಅಂತಾನೆ ಹೇಳ್ಬೋದು. ಚೆನ್ನಾಗಿ ಸಾಕಿದ್ದಾರೆ ಎತ್ತುಗಳು. ಅದ್ರ ಜೊತೆಗೆ ಬೀಜದೋರಿಯಲ್ಲಿ ಕೃಷ್ಣಾವರಿ ಇಡೀ ಕರ್ನಾಟಕಕ್ಕೆ ಯಾವ್ದು ಬಿಟ್ರೆ ಯಾವ್ದು ಇಲ್ಲ. ಬೀಜದೋರಿಯಲ್ಲಿ ನಮ್ಮ ಕೃಷ್ಣಾವರಿನೇ ಕರ್ನಾಟಕ ನಂಬರ್ ಒನ್. ಸೊ ಇಡೀ ನಮ್ಮ ರಾಜ್ಯ ವ್ಯಾಪ್ತಿ ಇಂಥ ಒಬ್ಬ ರೈತರನ್ನ ಗುರುತಿಸಿ ನಾವು ನಮ್ಮ ರೈತರೇ ನಮ್ಮ ಸ್ಟಾರು ಅಂತೇಳಿ ಮೊನ್ನೆನೂ ನಮ್ಮ ಘಾಟಿಯಲ್ಲಿ ಮಾಡಿದ್ವಿ. ಅದೇ ತರ ನಮ್ಮ ವೆಂಕಟೇಶ್ ಅಣ್ಣನಿಗೂ ಕೂಡ ಈ ಒಂದು ಜಾತ್ರೆಯಲ್ಲಿ ಬಂದು ನಾವು ಅವ್ರಿಗೆ ನಮ್ಮ ರೈತ ನಮ್ಮ ಸ್ಟಾರ್, ಹಾಗೆ ನಮ್ಮ hallikar ಸ್ಟಾರು ಅಂತೇಳಿ ನಾವು ಇವತ್ತು ಅವ್ರಿಗೆ ವಿಶೇಷವಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೀವಿ.
ಫೋಟೋ ಏನೋ ಇಟ್ಕೊಂಡಿದ್ದೀರಾ, ಏನು ಸರ್ ಇದು?
ಹೌದು, ಅದನ್ನೇ ಹೇಳೋದು, ಇದು ನೆನಪಿನ ಇದು ನೆನಪಿನ ಕಾಣಿಕೆ. ಅದೇ ಪ್ರ ಏನಂತ ನಮ್ಮ ರೈತ ನಮ್ಮ ಸ್ಟಾರ್, ಅದೇ ಓರಿಗಳೇ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಎತ್ತುಗಳು ಇವೇ ಇರೋದು.
ಅದೇ ಓರೆಗಳು.
ಅವನೇ ಪ್ರಿಂಟ್ ಮಾಡಿಸಿ ಅವ್ರಿಗೆ ಒಂದು ನೆನಪಿನ ಕಾಣಿಕೆ ಮಾಡ್ ಕೊಡ್ಬೇಕು ಅಂತೇಳಿ ಅಲ್ಲಿಂದ ನಾನು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ.
ಓಕೆ, ವ್ಯವಸ್ಥೆಗಳೆಲ್ಲ ತುಂಬಾ ಚೆನ್ನಾಗಿದೆ ಆಕ್ಚುಲಿ ಅಲ್ವಾ?
ಹೌದೌದು, ಈಗ ತಾನೇ ಹುಲ್ಲೆಲ್ಲ ಫ್ರೀಯಾಗಿ ಒಂದು ಲೋಡು, ಜೋಳದ ಕಟ್ಟಿ ಲೋಡು ಒಂದು ಲೋಡು ಫ್ರೀಯಾಗಿ ಹುಲ್ಲು ಕೊಟ್ಕೊಂಡು, ಹಾಗೆ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ನೀರು ಎಲ್ಲ ಚೆನ್ನಾಗಿದೆ, ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಮೇಡಮ್. ಯಾಕಂದ್ರೆ ಯಾವತ್ತಾಗ್ಲಿ ಗಾ ಯಾವುದೇ ಜಾತ್ರೆಗಳಲ್ಲಿ ವ್ಯವಸ್ಥೆಗಳು ಒಂದೋ ಎರಡೋ ತಪ್ಪಿದ್ರು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರೇನೆ ನಾಳೆ ದಿನ ಗಾ ಅದಕ್ಕೊಂದು ಬೆಲೆ. ಯಾಕಂದ್ರೆ ನಾಳೆ ದಿನ ಆ ಜನ ಬರೋರು ಹೆಚ್ಚಿಗೆ ಆಗ್ತಾರೆ, ಎತ್ತುಗಳು ಕಟ್ಟೋರು ಹೆಚ್ಚಿಗೆ ಆಗ್ತಾರೆ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಹಳ್ಳಿ ರೈತರು ಉಳಿಸ್ಬೇಕು, ಹಳ್ಳಿ ರೈತರು ಬೆಳೆಸ್ಬೇಕು. ಸೊ ಒಬ್ಬ ರೈತನ ಕಷ್ಟ ಒಬ್ಬ ಹಳ್ಳಿ ರೈತರ ಮಗನಿಗೆ ಗೊತ್ತಿರೋದ್ರಿಂದ ಸೊ ಆ ದೃಷ್ಟಿಯಿಂದ ಮೂಲಭೂತ ಸೌಕರ್ಯಗಳು ನಾವು ರೈತರು ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ hallikar ಅವರೇ ಉಳಿಸ್ತಾರೆ ಅನ್ನೋದೇ ನನ್ನ agenda.
Thank you sir, thank you so much. ಇದೇ ರೀತಿ ಎಲ್ಲಾ ಜಾತ್ರೆಗಳ ಮೇಲೆ ಕೂಡ ನಿಮ್ಮ ಪ್ರೋತ್ಸಾಹ, ಅಭಿಮಾನ ಹೀಗೆ ಇರಲಿ. ಎಲ್ಲಾ ಜಾತ್ರೆಗಳು ವಿಸಿಟ್ ಮಾಡಿ, ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಯಶಸ್ವಿಗೊಳಿಸ್ಕೊಡಿ. Thank you sir, thank you so much.
Thank you madam.